ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನಾನು ನಿಮಗೆ ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ನೀವೆಲ್ಲೇ ಪ್ರವಾಸಕ್ಕೆ ಹೋಗಿರಲಿ, ಪ್ರವಾಸಕ್ಕೆ ಹೋಗುವಕ್ಕಿಂತ ಮುಂಚೆ, ಪ್ರವಾಸಕ್ಕೆ ಹೋದಾಗ ನೀವು ಯಾವುದೇ ಆಪತ್ತಿನಲ್ಲಿ ಸಿಲುಕು ಹಾಕ್ಕೊಂಡಿರಲಿ, ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ನೀವು 7 ಬಾರಿ ಪಠಣೆಯನ್ನು ಮಾಡಿರಿ. ನೀವು ಪ್ರವಾಸಕ್ಕೆ ಹೋಗುವಕ್ಕಿಂತ ಮುಂಚೆ ಈ ಶ್ಲೋಕವನ್ನು ದೇವ್ರ ಮುಂದೆ ನಿಂತು 7 ಬಾರಿ ಶ್ಲೋಕವನ್ನು ಹೇಳಿ ನಂತರ ಪ್ರವಾಸವನ್ನು ಮುಂದುವರಿಸ್ರಿ. ಅಂದರೆ ಈ ಶ್ಲೋಕದಲ್ಲೇ ಹೇಳ್ತದೆ, ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯು ಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ ಅಂಥೇಳಿ. ನಾನು ಯಾವಾಗಲೂ ನಿಮ್ಗೆ ಹೇಳ್ತಿರ್ತೀನಿ, ನಿಮ್ಮ ಮನೆಯ ತಲೆಬಾಗಿಲಿನ ಎದುರಿಗೆ, ಅಂದರೆ ಮೇನ್ ಡೋರ್ ಇರ್ತದಲ್ಲ, ಆ ಎದುರಿಗೆ ಒಂದು ಆಂಜನೇಯನ ಫೋಟೋ ಹಾಕ್ರಿ ಅಂಥೇಳಿ. ಯಾಕಂದರೆ ನಾವೆಲ್ಲೇ ಹೊರಗಡೆ ಹೋಗಬೇಕಾದ್ರೆ ಆಂಜನೇಯನ ಮುಖದರ್ಶನ ಮಾಡಿಕೊಂಡು ಆತನ ಅನುಗ್ರಹ ಪಡೆದುಕೊಂಡು ಹೋದಾಗ ಆತ ಸದಾಕಾಲ ನಮ್ಮ ಜೊತೆ ಇರ್ತಾನೆ ಅಂಥೇಳಿ. ನಾವು ಎಲ್ಲಿಯೋ ಹೋಗಿ ಒಳಗೆ ಬರಬೇಕು ಅಂತಿದ್ದಾಗ ಎಷ್ಟೋ ಅನಿಷ್ಟಗಳನ್ನೆಲ್ಲ ಒಳಗೆ ತೊಗೊಂಡು ಬರ್ತಿರ್ತೇವೆ. ಎದುರಲ್ಲಿ ಆಂಜನೇಯ ಇದ್ದರೆ ಆ ಯಾವೇ ಅನಿಷ್ಟಗಳು ನಮ್ಮ ಮನೆ ಒಳಗೆ ಕಾಲು ಹಾಕೋದಿಲ್ಲ. ಅದಕ್ಕಾಗಿ ನಾವು ನಮ್ಮ ಮನೆಯ ಎದುರುಗಡೆ ಆಂಜನೇಯನ ಫೋಟೋ ಹಾಕೋದು ಬಹಳಷ್ಟು ಶ್ರೇಷ್ಠ ಅಂಥೇಳಿ. ನಾವು ಹೊರಗಡೆ ಹೋಗಬೇಕಾದ್ರೂ ಆಯಿತು, ಮನೆ ಹೊರಗಡೆಯಿಂದ ಒಳಗೆ ಬರಬೇಕಾದ್ರೂ ಆಯಿತು, ಮೊದಲ ದರ್ಶನ ಆಂಜನೇಯ ದರ್ಶನ ಮಾಡೋದ್ರಿಂದ ಆ ಯಾವುದೇ ಪೀಡೆಗಳು ನಮ್ಮ ಮನೆ ಒಳಗೆ ಬರುವುದಿಲ್ಲ. ನಾವು ಹೊರಗಡೆ ಹೋಗಬೇಕಾದ್ರೆ ನಮ್ಮ ರಕ್ಷಣೆಯ ಭಾರವನ್ನು ಆಂಜನೇಯನಿಗೆ ವಹಿಸಿ ಹೋದರೆ ನಾವು ಎಲ್ಲೇ ಹೋಗಲಿ ನಮಗೆ ಸುಖವಾಗಿ ಪ್ರವಾಸ ಆಗ್ತದಂಥೇಳಿ. ಅದಕ್ಕಾಗಿ ಒಂದು ವಿಶೇಷವಾದ ಶ್ಲೋಕ ಅದ. ಈ ಶ್ಲೋಕದಲ್ಲಿ 12 ನಾಮಗಳು ಬರ್ತದೆ. ಆ ನಾಮಗಳನ್ನು ನಾವು 7 ಬಾರಿ ಆಂಜನೇಯನ ಮುಂದೆ ಹೇಳಿ ಪಠಿಸಿ ಹೋದರೆ, ಅಂದರೆ ಪಾರಾಯಣ ಮಾಡಿ ಹೋದರೆ ನಮ್ಮ ಯಾತ್ರೆಯೆಲ್ಲವೂ ಸುಖವಾಗಿರ್ತದೆ. ಮಕ್ಕಳಿಗೂ ಹೇಳಬೇಕು, ಇನ್ನು ಯಜಮಾನರಿಗೂ ಹೇಳಬೇಕು, ಎಲ್ಲರೂ ಪ್ರತಿಯೊಬ್ಬರೂ ಇದನ್ನು 7 ಬಾರಿ ಮನೆಯಲ್ಲಿ ಯಾವುದೇ ಪ್ರವಾಸಕ್ಕೆ ಹೋಗೋಕ್ಕಿಂತ ಮುಂಚೆ 7 ಬಾರಿ ಹೇಳಿ ಕುಲದೇವರಿಗೆ ನಮಸ್ಕಾರ ಮಾಡಿ ಹೋದರೆ ನಮ್ಮ ಯಾವುದೇ ಪ್ರವಾಸಗಳು ತೊಂದರೆಯಲ್ಲಿ ಸಿಲುಕಿ ಹಾಕ್ಕೊಳ್ಳೋದಿಲ್ಲ. ಅದಕ್ಕಾಗಿ ಇವತ್ತಿನ ಒಂದು ವಿಶೇಷ ಶ್ಲೋಕ ಹೇಳ್ತೀನಿ ನೋಡ್ರಿ. ನಿಮಗೆ ಹೇಳಲಿಕ್ಕೆ ಬರ್ದಿಲ್ಲ ಅಂದರೆ ಖಂಡಿತವಾಗಿಯೂ ಕೇಳ್ರಿ. ಹನುಮಾನ್ ಅಂಜನಾ ಸೂನುಃ ವಾಯುಪುತ್ರೋ ಮಹಾಬಲಃ ರಾಮ ಇಷ್ಟಃ ಫಲ್ಗುಣಸಖಃ ಪಿಂಗಾಕ್ಷೋ ಮಿತವಿಕ್ರಮಃ ಉದಧಿಕ್ರಮಣಶ್ಚೈವ ಸೀತಾಶೋಕವಿನಾಶಕಃ ಲಕ್ಷ್ಮಣ ಪ್ರಾಣಧಾತಾ ಚ ದಶಗ್ರೀವಸ್ಯ ದರ್ಪಃ. ದ್ವಾದಶೈತಾನಿ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನಃ ಸ್ವಾಪಕಾಲೇ ಪಠೇ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯೋ ಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಇಷ್ಟೇ ಈ ಶ್ಲೋಕ. ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಸೂಕ್ಷ್ಮವಾದ ದಿನಗಳು ಅಂತ ಹೇಳ್ತೀವಿ. ಇಂತಹ ದಿನಗಳಲ್ಲಿ ನಮಗೆ ಶಕ್ತಿ ಬರೋದು ಇಂತಹ ಆಂಜನೇಯ ನಮಗೆ ಎಲ್ಲ ರೀತಿಯಿಂದ ನಮ್ಮನ್ನು ಕಾಪಾಡ್ತಾನೆ ಅಂಥೇಳಿ ಮಕ್ಕಳಿಗೂ ಕೂಡ ನಿತ್ಯ ಹೊರಗಡೆ ಹೋಗಬೇಕಾದ್ರೂ ಸಹ ಒಂದು ಸಲವಾದರೂ ಈ ಶ್ಲೋಕವನ್ನು ನಿತ್ಯ ಪಠನೆ ಮಾಡೋದ್ರಿಂದ ನಮ್ಮ ಒಂದು ರಕ್ಷಣೆಯ ಭಾರ ಆಂಜನೇಯ ಹೊರ್ತಾನಂತೆ. ಅದಕ್ಕಾಗಿ ಆಂಜನೇಯನ ಸ್ಮರಣೆ ಮಾಡಿ ನಾವು ಹೊರಗಡೆ ಹೋಗಬೇಕು ಅಂತ. ಇನ್ಮೇಲೆ ಪ್ರತಿಯೊಬ್ಬರೂ ಈ ಶ್ಲೋಕವನ್ನು ಹೇಳಿ ಹೊರಗಡೆ ಹೋಗಬೇಕಾದ್ರೆ ಈ ಶ್ಲೋಕವನ್ನು ಹೇಳಿ ಕುಲದೇವರಿಗೆ ಶ್ರೀರಾಮದೇವರ ಸ್ಮರಣೆಯನ್ನು ಮಾಡಿ, ಕುಲದೇವರಿಗೆ ಸ್ಮರಣೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿ ಹೊರಗಡೆ ಹೋಗ್ರಿ. ನೀವು ಯಾವುದೇ ಆಪತ್ತಿಗೆ ಸಿಲುಕಿದರೂ ಕೂಡ ಭಗವಂತ ನಿಮ್ಮ ರಕ್ಷಣೆಯ ಭಾರವನ್ನು ಹೊರ್ತಾನೆ ಅಂತ ಹೇಳ್ತಾ, ಯಾಕಂದರೆ ನಮಗೆ ಬೇಕಾಗಿರೋದೀಗ ಭಗವಂತನ ಆಶ್ರಯ ಒಂದೇ. ಭಗವಂತನ ಆಶ್ರಯದಿಂದ ಮಾತ್ರ ನಾವು ರಕ್ಷಣೆಯನ್ನು ಪಡೀಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಯಾಕೆ ಅಂದರೆ ಮುಂದೆ ಎಂತಹ ಕಷ್ಟ ಬಂದರೂ ಭಗವಂತ ನಮ್ಮನ್ನು ಪಾರ್ ಮಾಡ್ತಾನೆ ಅನ್ನುವ ಒಂದು ನಂಬಿಕೆ ಸಾಕು ನಮಗೆ. ಭಗವಂತ ಎಂತಹ ಸಂಕಷ್ಟಗಳಿಂದನೂ ಕೂಡ ನಮ್ಮನ್ನು ಪಾರ್ ಮಾಡ್ತಾನೆ. ಈ ರೀತಿಯಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.